Chamarajanagar ದಲ್ಲಿರುವ ಗುಂಡ್ಲುಪೇಟೆಯ ಸಮೀಪದಲ್ಲಿರುವಂತಹ ರಾಷ್ಟ್ರೀಯ ಉದ್ಯಾನವನದಲ್ಲಿ ಒಂದು ದೇವಸ್ಥಾನವಿದೆ, ವೇಣುಗೋಪಾಲ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಪ್ರತಿದಿನ ಒಂದು ಒಂಟಿ ಸಲಗ ಬಂದು ದೇವರ ದರ್ಶನವನ್ನ ಪಡೆದು ದೇವಸ್ಥಾನದ ಪ್ರದಕ್ಷಿಣೆಯನ್ನ ಹಾಕುತ್ತಂತೆ. ಹೀಗಾಗಿ ಈ ಆನೆ ಗೋಪಾಲಸ್ವಾಮಿಯ ಭಕ್ತ ಅಂತಾನೆ ಫೇಮಸ್ ಆಗ್ತಾ ಇದ್ದಾನೆ. ಇನ್ನು ಈ ರೀತಿ ಬಂದಂತಹ ಆನೆಗೆ ಜನ ಬಾಳೆಹಣ್ಣು ಹಣ್ಣುಗಳನ್ನ ಕೊಟ್ಟು ಸೆಲ್ಫಿ ತಗೊಂಡು ಖುಷಿ ಪಡ್ತಾ ಇದ್ದಾರೆ. ಹಾಗಾದ್ರೆ ಯಾವುದು ಆ ಬೆಟ್ಟ, ಆ ಆನೆಯಲ್ಲಿ ಪ್ರತಿದಿನ ಬರೋದ್ಯಾಕೆ, ಜೊತೆಗೆ ಎಷ್ಟು ಗಂಟೆಗೆ ಬರುತ್ತೆ ನೋಡೋಣ.
Karnataka ದ ಊಟಿ ಎಂದೇ ಖ್ಯಾತಿ ಪಡೆದಿರುವ Himavad Gopalaswamy ಬೆಟ್ಟದಲ್ಲಿ ಒಂಟಿ ಸಲಗ ಕಾಣಿಸಿಕೊಂಡಿದ್ದು, ಪ್ರವಾಸಿಗರು ಭಕ್ತರು ಆನೆ ದರ್ಶನ ಮಾಡಿ ಫುಲ್ ಖುಷ್ ಆಗಿದ್ದಾರೆ. Bandipura ರಾಷ್ಟ್ರೀಯ ಉದ್ಯಾನವನದ ಪ್ರದೇಶದಲ್ಲಿರುವ Himavad ಗೋಪಾಲಸ್ವಾಮಿ ಬೆಟ್ಟವು ಸಮುದ್ರ ಮಟ್ಟಕ್ಕಿಂತ 1450 ಮೀಟರ್ ಎತ್ತರದಲ್ಲಿದೆ. Chamarajanagar ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನಲ್ಲಿ ಈ ಪ್ರಸಿದ್ಧ ದೇವಾಲಯವಿದೆ. ಕಳೆದೊಂದಷ್ಟು ವರ್ಷಗಳಿಂದ Himavad ಗೋಪಾಲಸ್ವಾಮಿ ಬೆಟ್ಟಕ್ಕೆ ಆಗಾಗ ಈ ಒಂಟಿ ಸಲಗ ಬಂದು ಹೋಗುತ್ತೆ. ಇದೊಂದು ರೀತಿಯ ವಿಸ್ಮಯವೆನಿಸಿದ್ದು, ಗೋಪಾಲಸ್ವಾಮಿಯ ಭಕ್ತ ಎಂದೇ ಈ ಒಂಟಿ ಸಲಗ ಖ್ಯಾತಿ ಪಡೆದಿದೆ. Himavad Gopalaswamy ಬೆಟ್ಟದಲ್ಲಿ ಪ್ರತಿನಿತ್ಯ ಕಾಣಿಸಿಕೊಳ್ಳುತ್ತಿರುವ ಈ ಒಂಟಿ ಸಲಗದ ವಿಡಿಯೋ ವೈರಲ್ ಆಗಿದೆ. ಎಷ್ಟೇ ಜನ ಬಂದು ಸೇರಿದ್ರು ಆ ಆನೆ ಮಾತ್ರ ದಾಳಿ ಮಾಡದೆ ಭಕ್ತರು ನೀಡುವ ಬಾಳೆಹಣ್ಣು ಪ್ರಸಾದ ಸೇವಿಸುತ್ತೆ. ಇನ್ನು ಭಾರಿ ಗಾತ್ರದ ದಂತ ಹೊಂದಿರುವ ಈ ಕಾಡಾನೆ 4 ವರ್ಷದಿಂದ ಪ್ರತಿನಿತ್ಯ ವೇಣುಗೋಪಾಲ ಸ್ವಾಮಿಯ ದರ್ಶನಕ್ಕೆ ಬರುತ್ತಿದೆ. ಸಂಜೆ 4 ಗಂಟೆಯಾದ್ರೆ ಸಾಕು, ದೇವಾಲಯದ ಸುತ್ತ ಪ್ರದಕ್ಷಿಣೆ ಹಾಕುತ್ತೆ. ಒಂಟಿ ಸಲಗ ನೋಡಿ ಭಕ್ತರು ಸೆಲ್ಫಿ ಕ್ಲಿಕ್ಕಿಸಿ ಫುಲ್ ಖುಷಿ ಪಟ್ಟಿದ್ದಾರೆ. ಸೆಲ್ಫಿ ಕ್ಲಿಕ್ಕಿಸಿ ಒಂಟಿ ಸಲಗದೊಂದಿಗೆ ಪೋಸ್ ನೀಡಿದ ಪ್ರವಾಸಿಗರ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ.